DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟು ಜನಜೀವನಕ್ಕೆ ಅಗತ್ಯ ಇರ್ತಕ್ಕಂತಹ ವಸ್ತುಗಳ ಬೆಲೆಯಲ್ಲಿ ದುಪ್ಪಟ್ಟು ಮಾಡ್ತಾ ಇದೆ. ಉದಾಹರಣೆಗೆ ಹೇಳ್ಬೇಕಂತಂದ್ರೆ, ಇವತ್ತು ಬಾಂಡ್ ಉಪಯೋಗ ಮಾಡ್ತೀವಿ ನಾವು, 20 ರೂಪಾಯಿ ಬಾಂಡ್ ಉಪಯೋಗ ಮಾಡೋದು. ಈ ಸರ್ಕಾರ ಬಂದ್ಮೇಲೆ 120 ರೂಪಾಯಿ ಆಗಿದೆ. ಪ್ರತಿಶತ 100ರಷ್ಟು ಅದಕ್ಕೆ ಟ್ಯಾಕ್ಸ್ ಅನ್ನು ಹೆಚ್ಚು ಮಾಡ್ಯಾರ. ಇದೇ ರೀತಿ ಮನೆ ಮನೆ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯನ್ನು ಏರಿಕೆ ಮಾಡ್ಯಾರ. ಈ ರೀತಿ ರಾಜ್ಯ ಸರ್ಕಾರ ಬೇಕಾಬಿಟ್ಟಿ ದಿನಬಳಕೆ ವಸ್ತು ಮೇಲೆ ಟ್ಯಾಕ್ಸ್ ಅನ್ನು ಹೆಚ್ಚು ಮಾಡೋದರಿಂದ ಜನಜೀವನ ಅತ್ಯಂತ ಕಷ್ಟಕರವಾಗ್ತಾ ಇದೆ. ಯಾಕಂತಂದ್ರೆ ಪೆಟ್ರೋಲ್, ಡೀಸೆಲ್ ಮತ್ತು ಇವತ್ತು ಪ್ರತಿಯೊಬ್ಬರ ಜೀವನಕ್ಕೂ ಅತ್ಯವಶ್ಯಕ. ಇವತ್ತು ಸಾರಿಗೆ ವ್ಯವಸ್ಥೆ, ಇವತ್ತು ನಮ್ಮೆಲ್ಲ ವ್ಯಾಪಾರ ವಹಿವಾಟು, ಎಲ್ಲ ಬೆಲೆಗಳು ಸಾರಿಗೆ ವ್ಯವಸ್ಥೆಯನ್ನು ಅವಲಂಬಿಸಿರ್ತೇವೆ. ಅದಕ್ಕೆ ಇವತ್ತು ರಾಜ್ಯ ಸರ್ಕಾರ ಕೂಡಲೇ ಈ ಒಂದು ಹೋರಾಟಕ್ಕೆ ಮಣಿದು ಎಲ್ಲ ಬೆಲೆಗಳ ಯಾವ್ಯಾವುದು ಸರ್ಕಾರ ಬಂದ ಬೆಲೆಗಳನ್ನ ಏರಿಕೆ ಮಾಡಿದಲ್ಲ, ಅದನ್ನೆಲ್ಲ ಇಳಿಸ್ಬೇಕಂತೇಳಿ ರಾಜ್ಯ ಸರ್ಕಾರಕ್ಕೆ ಮತ್ತೊಮ್ಮೆ ಆಗ್ರಹಿಸ್ತೇವೆ. ರಾಜ್ಯ ಸರ್ಕಾರ ಏನ್ ಮಾಡ್ತಾ ಇದೆ ಅಂತಂದ್ರೆ, ಕೇವಲ ಜನರಿಗೆ ಬಿಟ್ಟಿ ಭಾಗ್ಯಗಳನ್ನ ಕೊಟ್ಟು ಜನಜೀವನಕ್ಕೆ ಅಗತ್ಯ ಇರ್ತಕ್ಕಂತಹ ವಸ್ತುಗಳ ಬೆಲೆಯಲ್ಲಿ ದುಪ್ಪಟ್ಟು ಮಾಡ್ತಾ ಇದೆ. ಉದಾಹರಣೆಗೆ ಹೇಳ್ಬೇಕಂತಂದ್ರೆ, ಇವತ್ತು ಬಾಂಡ್ ಉಪಯೋಗ ಮಾಡ್ತೀವಿ ನಾವು, 20 ರೂಪಾಯಿ ಬಾಂಡ್ ಉಪಯೋಗ ಮಾಡೋದು. ಈ ಸರ್ಕಾರ ಬಂದ್ಮೇಲೆ 120 ರೂಪಾಯಿ ಆಗಿದೆ. ಪ್ರತಿಶತ 100ರಷ್ಟು ಅದಕ್ಕೆ ಟ್ಯಾಕ್ಸ್ ಅನ್ನು ಹೆಚ್ಚು ಮಾಡ್ಯಾರ. ಇದೇ ರೀತಿ ಮನೆ ಮನೆ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯನ್ನು ಏರಿಕೆ ಮಾಡ್ಯಾರ. ಈ ರೀತಿ ರಾಜ್ಯ ಸರ್ಕಾರ ಬೇಕಾಬಿಟ್ಟಿ ದಿನಬಳಕೆ ವಸ್ತು ಮೇಲೆ ಟ್ಯಾಕ್ಸ್ ಅನ್ನು ಹೆಚ್ಚು ಮಾಡೋದರಿಂದ ಜನಜೀವನ ಅತ್ಯಂತ ಕಷ್ಟಕರವಾಗ್ತಾ ಇದೆ. ಯಾಕಂತಂದ್ರೆ ಪೆಟ್ರೋಲ್, ಡೀಸೆಲ್ ಮತ್ತು ಇವತ್ತು ಪ್ರತಿಯೊಬ್ಬರ ಜೀವನಕ್ಕೂ ಅತ್ಯವಶ್ಯಕ. ಇವತ್ತು ಸಾರಿಗೆ ವ್ಯವಸ್ಥೆ, ಇವತ್ತು ನಮ್ಮೆಲ್ಲ ವ್ಯಾಪಾರ ವಹಿವಾಟು, ಎಲ್ಲ ಬೆಲೆಗಳು ಸಾರಿಗೆ ವ್ಯವಸ್ಥೆಯನ್ನು ಅವಲಂಬಿಸಿರ್ತೇವೆ. ಅದಕ್ಕೆ ಇವತ್ತು ರಾಜ್ಯ ಸರ್ಕಾರ ಕೂಡಲೇ ಈ ಒಂದು ಹೋರಾಟಕ್ಕೆ ಮಣಿದು ಎಲ್ಲ ಬೆಲೆಗಳ ಯಾವ್ಯಾವುದು ಸರ್ಕಾರ ಬಂದ ಬೆಲೆಗಳನ್ನ ಏರಿಕೆ ಮಾಡಿದಲ್ಲ, ಅದನ್ನೆಲ್ಲ ಇಳಿಸ್ಬೇಕಂತ ಹೇಳಿ ರಾಜ್ಯ ಸರ್ಕಾರಕ್ಕೆ ಮತ್ತೊಮ್ಮೆ ಆಗ್ರಹಿಸ್ತೇವೆ.